No Namma Anveshane.
ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ನಿಂತಿರುವುದು ಒಂದು ಹಣದಿಂದ, ಮತ್ತೊಂದು ಅವರ ಅವಶ್ಯಕತೆಗಳಿಂದ. ಸೊ ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಹುಡುಗರಿಗೂ ಒಂದು ಮಾತು ಹೇಳೋದೇನಪ್ಪ ಅಂದರೆ, ಹಣ ಮಾಡಿದ್ರೆ ಎಲ್ಲರೂ ಬಂದೇ ಬರ್ತಾರೆ ನಮ್ಮ ಹಿಂದೆ.
Thanks ಅಣ್ಣ.
ಸರಿ ಓಕೆ ಅಂತ ಆ ಆರ್ಡ್ರನ್ನ ಪಿಕಪ್ ಮಾಡಿಕೊಂಡೆ. ಪಿಕಪ್ ಮಾಡಿಕೊಂಡು ಡ್ರಾಪ್ ಕಡೆ ಹೊರಟೆ. ಸೊ ನನ್ನ ಜೊತೆ ನೀನಾಕೆ ಒಬ್ಬನೇ ಹೋಗ್ತೀಯಾ, ನಾನು ಬರ್ತೀನಿ ಇರು ಅಂತ ಮಳೆನೂ ಬರೋಕ್ಕೆ ಶುರು ಆಗ್ಬಿಡ್ತು. ಸೊ ಕೆಲವು ಕಸ್ಟಮರ್ಸ್ ಅರ್ಥ ಮಾಡ್ಕೊಳ್ಳಲ್ಲ ಇವಾಗ. ಸೊ ಇವ್ರು ಸಿಕ್ಕಿದ್ರು ನನಗೆ. ಸೊ ಇವ್ರು ಯಾರು ಅಂತ ಗೆಸ್ ಮಾಡಿ ನೋಡೋಣ. ಸೊ ನಮ್ಮದು ನಮ್ದೊಂಥರ ಸ್ನೇಹ ಚೆನ್ನಾಗಿದೆ. ಅವ್ರು ಆಟೋ ಓಡಿಸೋದು, ನಾವು ಬೈಕ್ ಟ್ಯಾಕ್ಸಿ ಮಾಡೋದು. ಸೊ ಒಂಥರ ಸ್ನೇಹ.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಬಂದ್ಬಿಟ್ಟು ಈಗ ಟೈಮ್ ಬಂದು ಎಂಟೂವರೆ ಆಗಿದೆ. ಸೊ ಈಗ ಡ್ಯೂಟಿ ಆನ್ ಮಾಡ್ತಾಯಿದ್ದೀನಿ. ಪೋಟರು ಮತ್ತು ಪೋಟರ್ ಜೊತೆ ನೋಡೋಣ ಬೇರೆ ಯಾವ್ದು ಅಪ್ಲಿಕೇಶನ್ನಲ್ಲಿ ಆರ್ಡ್ರ್ ಬಿದ್ದರೆ. ಇವತ್ತು ಸ್ವಲ್ಪ ಮಿಕ್ಸಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗಂದರೆ ಪೋಟರ್ ಆನ್ ಮಾಡ್ತೀನಿ, ರ್ಯಾಪಿಡೋನು ಆನ್ ಮಾಡ್ತೀನಿ, ಮತ್ತು ಓಲಾ ಬೈಕ್ ಟ್ಯಾಕ್ಸಿನೂ ಆನ್ ಮಾಡ್ತೀನಿ. ಏನಕ್ಕಪ್ಪ ಅಂದರೆ ಓಲಾದಲ್ಲಿ ಈಗ ಲಾಂಗ್ ಲಾಂಗ್ ಆರ್ಡ್ರ್ ಕೊಡೋದ್ರಿಂದ ಸೊ ಯಾವುದ್ರಲ್ಲಿ ನಮಗೆ ಕಂಫರ್ಟಾಗಿ ಲಾಂಗ್ ಆರ್ಡ್ರ್ ಸಿಗ್ತದೋ ಅದರಲ್ಲಿ ನಾವು ಇವತ್ತು ಡ್ಯೂಟಿ ಮಾಡೋದು. ನೋಡೋಣ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಏನು ಅಂತ. ಎಂಟೂವರೆಗೆ ಡ್ಯೂಟಿ ಆನ್ ಮಾಡ್ತಾ ಇರೋದು. ನೋಡೋಣ ರಾತ್ರಿ ಒಂದು ಎಂಟೂವರೆ ಇಲ್ಲ ಅಂದರೆ ಒಂಬತ್ತು ಹತ್ತು ಗಂಟೆವರೆಗೂ ಆದಷ್ಟು ಮಾಡೋಣ. ಮಧ್ಯಾಹ್ನ ಒಂದು ಸರಿ ಇಲ್ಲ ಎರಡು ಸರಿ ಚಾರ್ಜ್ ಹಾಕ್ಕೋಬೇಕು ನನ್ನ ಓಲಾ ಗಾಡಿನ, ಓಕೆನಾ? ಸೊ ಬನ್ನಿ ಈಗ ವೀಡಿಯೋ ಶುರು ಮಾಡೋಣ, ಓಕೆನಾ? ಟೈಮ್ ಎಂಟೂವರೆ ಆಯಿತು. ಆಚೆ ಫುಲ್ಲು ವೆದರ್ ಅಂತೂ ಸಿಕ್ಕಾಪಟ್ಟೆ ಥಂಡಿ ಥಂಡಿಯಾಗಿದೆ, ಫುಲ್ ಚಳಿ. ಏನಕ್ಕಪ್ಪ ಅಂದರೆ ಮಳೆ ಬರ್ತಾ ಇದೆ, ಈಗ ಹನಿ ಉದುರ್ತಾ ಇದೆ. ಈ ಟೈಮಲ್ಲಿ ಮಾಡೋದು ಡ್ಯೂಟಿ ಕಷ್ಟನೇ, ಬಟ್ ಹಾಗಂತ ಮನೇಲಿ ಇರೋಕ್ಕೂ ಆಗಲ್ಲ, ಕಮಿಟ್ಮೆಂಟ್ಸು ಮುಕ್ಲಾರಿ ಥರ ಇರುವಾಗ. ಸೊ ಬನ್ನಿ ಈಗ ಹೋಗೋಣ, ಆಚೆ ಹೆಂಗಿದೆ ತೋರಿಸ್ತೀನಿ ನಿಮಗೆ.
Hi friends, welcome to ನಮ್ಮ ಕನ್ನಡ ಕಸ್ತೂರಿ ಚಾನಲ್. ನೋ Namma Anveshane.
ಇದನ್ನ ಹಾಕ್ತೀನಿ,
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಲ್ಲೊಂದು ಬೆಲ್ ಇರುತ್ತೆ ಟಣ್ ಅಂತ ಹೊಡಿಬೇಕು, ಯಾರು ಮಿಸ್ ಮಾಡಬೇಡಿ. Only Kannada Kasturi channel, no Namma Anveshane. Okay, bye bye.
ಫಸ್ಟಾಗಿ ಮಗ ತಲೆಯಲ್ಲಿ.
ತಗೋಗಲೇ.
ಸರಿ ಬಾಯ್. ಹಾಂ ಬಾಯ್.
ಮನೆಯಿಂದ ಆಚೆ ಬಂದೆ, ಒಂದು ಟೀ ಕುಡಿದೆ. ಸೊ ಟೀ ಕುಡಿದ್ಬಿಟ್ಟು ಡ್ಯೂಟಿ ಆನ್ ಮಾಡಿದೆ. ತುಂಬ ಹೊತ್ತು ಯಾವುದೂ ಆರ್ಡ್ರ್ ಬಂದಿರಲಿಲ್ಲ. ಸೊ ಫೋನು ಒಂಥರ ಸೈಲೆಂಟ್ ಮೂಡ್ಗೆ ಆಗ್ಬಿಟ್ಟಿತ್ತು. ಆ ಥರ ಸೈಲೆಂಟ್ ಮೂಡ್ಗೆ ಹೋಗ್ಬಿಟ್ರೆ ನಮಗಂತ ಸ್ವಲ್ಪ ತಲೆಯಲ್ಲಿ ವೈಲೆಂಟ್ ಆಗೋಕ್ಕೆ ಶುರು ಆಗ್ಬಿಡ್ತದೆ.
ಫೈನಲಾಗಿ ಒಂದು ಆರ್ಡ್ರ್ ಬಂತು. ಎಲ್ಲಿಗಪ್ಪ ಅಂದರೆ ನಮ್ಮ ಮನೆ ನಮ್ಮ ಮನೆ ಹತ್ರದಿಂದ ಗಂಗಾನಗರಿಂದ ಎಚ್ ಎಸ್ ಆರ್ ಲೇಔಟ್ಗೆ. ಸೊ ಇದು ಆಲ್ರೆಡಿ ನಾನು ಒಂದು ಎರಡು ಮೂರು ಸರಿ ಹೋಗಿರೋ ಆರ್ಡ್ರ್ ಇದು. ಯಾವುದಪ್ಪ ಅಂದರೆ ನಿಮಗೆ ನಾನು ಒಂದು ಲಾಸ್ಟ್ ಒಂದು ಸರಿ ಹೇಳಿದ್ದೆ, ನಮ್ಮ ಮನೆ ಹತ್ರ ಒಂದು ಮಟನ್ ಅಂಗಡಿ ಇದೆ. ಆ ಮಟನ್ ಅಂಗಡಿಯಿಂದ ಎಚ್ ಎಸ್ ಆರ್ ಲೇಔಟ್ಗೆ, ಸಾಕರ್ ನಗರಕ್ಕೆ ಮತ್ತು ಕೆಲವೊಂದು ಏರಿಯಾಗಳಿಗೆ ರೆಗ್ಯುಲರಾಗಿ ಹೋಗುತ್ತೆ ಅಲ್ಲಿಂದ ಆರ್ಡ್ರು.
ಸೊ ಅಲ್ಲದೆ ಅದೇ ನನಗೆ ಗೊತ್ತಿರೋ ಪ್ರಕಾರ ಯೋಚನೆ ಮಾಡ್ತಾ ಇದ್ದೆ, ಏನಪ್ಪ ಇವತ್ತು ಮಟನ್ ಅಂಗಡಿಯಿಂದ ಬಂದೇ ಇಲ್ಲ, ಯಾವುದಾದ್ರೂ ಒಂದಾದ್ರೂ ಬರಲೇಬೇಕಲ್ವಾ ಅಂತ. ಸೊ ಫೈನಲಾಗಿ ಬಂತು, ಅದು ಎಚ್ ಎಸ್ ಆರ್ ಲೇಔಟ್ದೇ ಬಂತು. ಸೊ ಇನ್ನೂರ ಐವತ್ತ ನಾಲ್ಕು ರೂಪಾಯಿ ಕೊಟ್ಟಿದ್ದಾನೆ. ಸೊ ಅವ್ನ ಕಮಿಷನ್ ಹೋಗಿ ನನಗೆ ಇನ್ನೂರು ರೂಪಾಯಿ ಬಂದೇ ಬರುತ್ತೆ. ಸೊ ಬನ್ನಿ ಪಿಕಪ್ ಹತ್ರ ಹೋಗೋಣ. ಅಣ್ಣ porter H S R layout ಅದ್ರೊಳಗಡೆ ಹಾಕ್ಬಿಡೋದು ಬೇಡವಾ? ಸ್ಕ್ಯಾನರ್. ಫಸ್ಟ್ನೇ ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಿ ಮಟನ್ನು. ಸೊ ಇಲ್ಲಿಂದ ಡೈರೆಕ್ಟ್ ಎಚ್ ಎಸ್ ಆರ್ ಲೇಔಟಲ್ಲಿ ಅಲ್ಲೊಂದು ಬಿರಿಯಾನಿ ಅಂಗಡಿ ಇದೆ. ಸೊ ಅಲ್ಲಿಗೆ ಇವ್ರದ್ದೊಂಥರ ಬಿಸ್ನೆಸ್ ಚೆನ್ನಾಗಿದೆ. ಏನಂದರೆ ಒಂದು ಬೆಳಗ್ಗೆ ಒಂದು ನಾನು ನೋಡ್ದಂಗೆ ಬ್ಯಾಟ್ರನ್ಪುರಕ್ಕೆ ಒಂದು, ಮತ್ತು ಎಚ್ ಎಸ್ ಆರ್ ಲೇಔಟ್ಗೆ, ಆಮೇಲೆ ಕೆಲವು ಏರಿಯಾಗಳಿಗೆ ರಾಜಾಜಿನಗರ ಒಂದು ನಾಲ್ಕರಿಂದ ಐದು ಏರಿಯಾಗಳಿಗೆ ಮಟನನ್ನು ಇವರೇ ಪೋರ್ಟರ್ ಮಾಡಿಸ್ಬಿಡ್ತಾರೆ. ಸೊ ಬಿಸ್ನೆಸ್ನ ಇಂಪ್ರೂವ್ಮೆಂಟ್ ಹೆಂಗೆ ಮಾಡಿದ್ದಾರೆ ನೋಡಿ ಯಪ್ಪ. ಬಟ್ ಚೆನ್ನಾಗಿರುತ್ತೆ ಮಟನ್. ನಾನು ನಮ್ಮ ಮನೆಗೆಲ್ಲ ಅಲ್ಲೇ ತೊಗೊಂಡೋಗೋದು. ಮಟನ್ ಮಾತ್ರ ಸಖತ್ತಾಗಿರುತ್ತೆ ಟೇಸ್ಟ್ ಎಲ್ಲ. ಸೊ ಬನ್ನಿ ಓಕೆ, ಇವತ್ತು ನಾವು ಫುಡ್ ವ್ಲಾಗರಲ್ಲ, ಅರ್ನಿಂಗ್ಸು ನಮ್ಮ ವ್ಲಾಗು. ಸೊ ಬನ್ನಿ ಡ್ರಾಪ್ ಹತ್ರ ಹೋಗೋಣ. ಮತ್ತು ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಒಂದು ಹೇಳೋದಾದರೆ ಈ ವೆದರ್ ಅಂತೂ ಸಿಕ್ಕಾಪಟ್ಟೆ ಡೇಂಜರ್ ವೆದರ್ ಇದು. ಏನಕ್ಕಪ್ಪ ಅಂದರೆ ನೀವೇನಾದರೂ ಅಪ್ಪರ್ ಹಾಕ್ಕೊಂಡು ಕ್ಲೀನಾಗಿ ಹೆಲ್ಮೆಟ್ಗೆ ಕಿವಿಗೆ ಕವರ್ ಮಾಡ್ಕೊಂಡಿಲ್ಲ ಫುಲ್ಲು ಅಂದರೆ ನೆಗಡಿ ಬರೋ ಸಾಧ್ಯತೆಗಳು ಜಾಸ್ತಿ ಇದು. ನೆಗಡಿ ಅನ್ನೋಕ್ಕಿಂತ ಹೆವಿ ಹುಷಾರು ತಪ್ಪಿಬಿಡ್ತೀವಿ ಈ ಒಂದು ವೆದರಲ್ಲಿ. ಸೊ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಹೇಳ್ತಾ ಇದ್ದೀನಿ. ಸೊ ಗಾಳಿಯಲ್ಲಿ ತುಂಬ ತಿರುಗಾಡ್ತೀವಿ, ಅದರಲ್ಲೂ ನಮ್ಮವರು ಕೆಲವರು ಹಾಫ್ ಹೆಲ್ಮೆಟ್ ಹಾಕೊಂಡು ತಿರುಗಾಡ್ತಾರಲ್ಲ, ಸೊ ಅಂಥವ್ರಿಗಂತೂ ಸೊ ಈ ವೆದರು ತುಂಬ ಡೇಂಜರು. ಸೊ ಒಂಥರ ಕೋಲ್ಡು, ಕಾಫು, ಸೊ ಈ ಥರ ಫೀವರು ಈ ಥರ ಎಲ್ಲ ಬರೋಕ್ಕೆ ಶುರುವಾಗ್ಬಿಡ್ತದೆ. ಸೊ ಎಕ್ಸ್ಪೀರಿಯೆನ್ಸಲ್ಲಿ ಹೇಳಿದ್ದೀನಿ, ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು ಅಷ್ಟೇ ಅಲ್ವಾ. ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು. ಹೌದಲ್ಲ, ನಾನು ಯಾಕೆ ಸಿಂಗರ್ ಆಗ್ಬೋದಿತ್ತು, ಸುಮ್ಮನೆ ನಾನು ಟೈಮ್ ವೇಸ್ಟ್ ಮಾಡ್ಕೊಂಬಿಡ್ನಾ?
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ.
ಏನು ಗುರು ಬೆಳಗ್ಗೆ ಬೆಳಗ್ಗೆ ಈ ಥರ ಜಾಮ್ ಆಗ್ಬಿಟ್ಟಿದೆ ಯಪ್ಪ.
ಹೋಗ್ರಣ ಹೋಗ್ರಣ, ದಯವಿಟ್ಟು ಮುಂದಕ್ಕೆ ಹೋಗ್ರಣ, ಹೋಗ್ರಣ ಹೋಗ್ರಣ. ಅಣ್ಣ ಇಲ್ಲಿ ಇಡೋದಾ ಇದು ಮಟನು? ಇಲ್ಲಿ ಇಡೋದಾ ಮಟನ್? ಆಯ್ ತಗೊಳ್ಳಿ ಇದು. Thanks ಅಣ್ಣ. ಅಣ್ಣ ಪೋಟರು ಪೋಟರ್
ಅವನು
ಮಯೂರ್ ಮೆಡಿಕಲ್ಸ್ ಡ್ರಾಪ್. ಏನು ಗುರು ಇವತ್ತು ಈ ಥರ ಸ್ಟಕ್ ಆಗಿಬಿಟ್ಟಿದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ಒಳ್ಳೆ ಕುರಿ ಕುರಿ ಮಂದೆ ಇರ್ತದಲ್ಲ, ಕುರಿ ಮಂದೆ ಮಧ್ಯೆ ನಾನು ಒಂದು ಕುರಿ ಆಗಿಬಿಟ್ಟಿದ್ದೀನಿ. ಫುಲ್ಲು ಜಾಮು. ಪಿಕ್ ಮಾಡಿ ಆರ್ಡ್ರನ್ನ ತುಂಬ ಹೊತ್ತಾಯಿತು ಆರ್ಡ್ರನ್ನ, ಬಟ್ ಆದರೆ ಡ್ರಾಪ್ ಹತ್ರ ಹೋಗೋಕೆ ಇನ್ನೂ ಇನ್ನೂ ಐದು ಐದೂವರೆ ಕಿಲೋಮೀಟ್ರ್ ಇದೆ. ಯಪ್ಪ ಏನು ಜಾಮ್ ಆಗಿಬಿಡಿದೆ ಇವತ್ತು. ಪೋಟರ್ ಹಂಗೆ ಇರೋದು ಇರುಗುರು one forty nine.
One eight nine five.
ಏಕ್ minute. One eight nine five ಬೇಟು. ಸ್ನೇಹಿತರೆ, ಸೊ ಇಲ್ಲಿಂದ ಕಸ್ಟಮರ್ನ ರಾಮಯ್ಯ ಹಾಸ್ಪಿಟ್ಲ್ಗೆ ಪಿಕಪ್ ಮಾಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಬೇಗೂರು ಹತ್ರ. ಸೊ ಇಲ್ಲಿಂದನೇ ಮತ್ತೆ ಪೋರ್ಟ್ರಲ್ಲಿ ಒಂದು ಆರ್ಡ್ರ್ ಬಂದಿದೆ, ಅದು ಪಿಕಪ್ ಮಾಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಯಲಂಕಗೆ. ಯಲಹಂಕ ಆರ್ಡ್ರಿಗೆ ನಾನ್ನೂರ ಚಿಲ್ಲರೆ ಕೊಟ್ಟಿದ್ದಾನೆ. ಸೊ ಇದಕ್ಕೆ ರ್ಯಾಪಿಡೋಗೆ ಮುನ್ನೂರು ಚಿಲ್ಲರೆ ಕೊಟ್ಟಿದ್ದಾನೆ. ಸೊ ಅದು ಒಂದು ಐಟಮ್ ಇತ್ತು. ಸೊ ಅದು ಐಟಮ್ ಪಿಕಪ್ ಮಾಡ್ಕೊಂಡು ಆನ್ the ವೇಲೆ ಈ ಆರ್ಡ್ರ್ ಬಿತ್ತು. ಸೊ ಎರಡನ್ನೂ ಪಿಕಪ್ ಮಾಡಿದ್ದೀನಿ. ಸೊ ಬನ್ನಿ, ಡ್ರಾಪ್ ಹತ್ರ ಹೋದ್ಮೇಲೆ ಎರಡಕ್ಕೂ ಎಷ್ಟು ಕೊಟ್ಟ ಅಂತ ತೋರಿಸ್ತೀನಿ.
हाँ, ये ऑनलाइन पेमेंट करना
ಟೂ ಏಯ್ಟ್ ಏಯ್ಟ್ ಆನ್ಲೈನ್ ಕರೋ, ಮೇರೆ ಕರ್ನಾ ಮೇನಕ್ಕೂ ಕರ್ದೋ
हाँ, नहीं नहीं, मैं फ्रेंड पैसा देगा।
ಜಲ್ದಿ. ನಮ್ಮನೇನಣ್ಣ ಇವನು ಮುನ್ನೂರು ಚಿಲ್ಲರೆ ತೋರಿಸ್ಬಿಟ್ಟು ಕಮ್ಮಿ ಕೊಟ್ಟವನೇ. ಕೆತ್ನ ಶೋ ಕೊಡ್ದೆ ಸ್ಟಾರ್ಟಿಂಗ್?
हाँ,
ಸ್ಟಾರ್ಟಿಂಗ್ ಕೆತ್ನ ಶೋ ಕೊಡ್ದೆ?
टू सेवेंटी सेवन था, दस रुपया ज़्यादा हो।
ಹಾಂ, thank you
Thank you.
thank you ಅಣ್ಣ. ಪೇಮೆಂಟ್ ಅಣ್ಣ ನೀವೇನಾ?
ಮಾಡ್ತೀವಿ.
ಅಲ್ಲ ಅವರು ನೀವು ಗೊತ್ತಿಲ್ಲ ಅದಕ್ಕೆ. ತಗೊಳ್ಳಿ ಅಣ್ಣ,
ಅಮೌಂಟ್ ಎಷ್ಟು?
ಒಂದು ನಿಮಿಷ.
ಎಲ್ಲ ಐತಿದೆ ಲಾಗರು
ಅಣ್ಣ four fifty five
four scanner four fifty five.
fifty five ಹಾಂ
Shankar ರೆಡ್ಡಿಯಾ?
ಹೌದು, thanks ಅಣ್ಣ. ಸ್ನೇಹಿತರೆ, ಸೊ ಅದು ಪೋರ್ಟ್ರ್ ಆರ್ಡ್ರೂ ಡ್ರಾಪ್ ಆಯಿತು. ಸೊ ಪೋರ್ಟ್ರ್ ಆರ್ಡ್ರು ಪೋರ್ಟ್ರ್ ಆರ್ಡ್ರಿಗೆ ಎಷ್ಟು ಕೊಟ್ಟಪ್ಪ ಅಂದರೆ ಮುನ್ನೂರ ಅರವತ್ತ್ನಾಲ್ಕು ಮುನ್ನೂರ ಅರವತ್ತ್ನಾಲ್ಕು ಪೋರ್ಟ್ರಲ್ಲಿ ಇನ್ನೂರ ಎಂಬತ್ತೆಂಟು ರ್ಯಾಪಿಡೋದಲ್ಲಿ ಎಷ್ಟಾಯಿತು? ಮುನ್ನೂರ ಅರವತ್ತ್ನಾಲ್ಕು ಪ್ಲಸ್ ಇನ್ನೂರ ಎಂಬತ್ತೆಂಟು ಆರುನೂರ ಐವತ್ತೆರಡು ರೂಪಾಯಿ. ಆ ಕಡೆಯಿಂದ ಈ ಕಡೆ ಬಂದಿದ್ದಕ್ಕೆ ಒಂದು ಸರಿ ಆರುನೂರ ಎಂಬತ್ತೆರಡು ರೂಪಾಯಿ ಎರಡರಲ್ಲಿ. ಸೊ ಪೋರ್ಟ್ರನ್ನ ಸೊ ಇದು ಕ್ಲಿಯರ್ ಮಾಡಬೇಕು, ಇಲ್ಲ ಅಂದರೆ ಆರ್ಡ್ರ್ಗಳು ಕೊಡಲ್ಲ. ಸೊ ಇದನ್ನು ಕಟ್ಬಿಟ್ಟು ನಿಮಗೆ ಸಿಗ್ತೀನಿ ಬನ್ನಿ.
वहाँ पे रेडियंट।
ಕಿದರ್ ಜನ ಕಿದರ್ ಜನ ಪಡ ಸರ್ ಎಲ್ಲಿಗೆ ಬರಬೇಕು?
ಆಫೀಸ್ ಹತ್ರ ಬನ್ನಿ ಒಳಗಡೆ ಅಲ್ಲಿ.
ಆಫ್ ಈ ಎ ಬ್ಲಾಕ್ ಅಂತಿದೆ ಅಲ್ಲ
ಹಾ, ಅಲ್ಲೇ ಅವ್ರು ತೋರಿಸ್ತಾರೆ ನೋಡಿ.
ಬೈ ಆಫೀಸ್ ಇದೆ ರೀ.
ಯಲಹಂಕದಲ್ಲಿ ಡ್ರಾಪ್ ಮಾಡಿ ಅಲ್ಲಿಂದ ಒಂದು ಆರ್ಡರ್ ತೊಗೊಂಡು ಬಿ ಎಲ್ ಕಡೆ ಬಂದೆ. ಸೊ ಬಿ ಎಲ್ ಕಡೆ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಬರ್ತಾಯಿತ್ತು, ಸಿಕ್ಕಾಪಟ್ಟೆ ನನಗೆ ಏನೋ ಅನ್ನಿಸ್ತು, ಡೌಟ್ ಹೊಡಿತಾಯಿತ್ತು, ಸಮಥಿಂಗ್ is wrong ಅಂತ. ಅದಾದಮೇಲೆ ಮತ್ತೆ ಚಾರ್ಜಿಂಗ್ ಸ್ಲಾಟ್ ಕಡೆ ಹೋದೆ. ಸೊ ಚಾರ್ಜಿಂಗ್ನ ಒಂದು ಎರಡು ಅವರ್ ಹಾಕಿದೆ. ಸೊ ಎರಡು ಅವರ್ ಹಾಕಿ ಅಲ್ಲೇ ಊಟ ಗೀಟ ಮಾಡಿಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಎಡಿಟಿಂಗ್ ಸ್ವಲ್ಪ ಇತ್ತು, ಅದೆಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಮತ್ತೆ ಒಂದು ಆರ್ಡ್ರ್ ಬಿತ್ತು. ಚಾರ್ಜಿಂಗ್ ಏಯ್ಟಿ ಪರ್ಸೆಂಟ್ ಚಾರ್ಜ್ ಆಗಿತ್ತು. ಸೊ ಇದು ಚಾರ್ಜಿಂಗ್ ಸ್ಲಾಟ್ ಇರೋದು ಬಂದುಬಿಟ್ಟು B L K F C opposite. So ನಾನು ಡ್ರಾಪ್ ಕಡೆ ಹೋಗ್ತಾ ಇದ್ದೆ. ಸೊ ಇಲ್ಲಿ ಇನ್ನೊಂದು ಆರ್ಡ್ರ್ ಬಿತ್ತು, ಪಿಕಪ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಇದು ಈ ಬಿಲ್ಡಿಂಗ್ ನೋಡಿದ್ರೆ ನನಗೆ ಯಾವಾಗಲೂ ತಲೆ ಕೆಡೋಗ್ಬಿಡುತ್ತೆ. ಯಾವುದಪ್ಪ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಗೆಸ್ ಮಾಡಿ. ಸೊ ಇದು ನಿಕೋ ಹೋಮ್ಸ್ ಅಂತ ಭಾರತೀಯ ಸಿಟಿ ಒಳಗಡೆ ಇದೆ. ಸೊ ಇಲ್ಲಿ ನಿಜವಾಗ್ಲೂ ಯಾವುದಾದ್ರೂ ಒಂದು ಆರ್ಡ್ರ್ ಪಿಕಪ್ ಮಾಡಬೇಕು, ಇಲ್ಲಾಂದರೆ ಒಂದು ಆರ್ಡ್ರ್ ಡ್ರಾಪ್ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. ಏನಕ್ಕಪ್ಪ ಅಂದರೆ ಗಾಡಿಯಲ್ಲಿ ಎಂಟ್ರಿ ಮೈನ್ ಗೇಟ್ ಹತ್ರ ಎಂಟ್ರಿ ಮಾಡಿಸ್ಕೊಂಡು ಒಳಗಡೆ ಒಂದು ಎರಡು ಕಿಲೋಮೀ ಒಂದು ಒಂದೂವರೆ ಕಿಲೋಮೀಟ್ರ್ ಬರಬೇಕು. ಅದಾದಮೇಲೆ ಮತ್ತೆ ಮೇಲೆ ಹೋಗಬೇಕು. ಮತ್ತು ಆ ಲಿಫ್ಟ್ ಬೇರೆ ಸರಿಯಾಗಿ ವರ್ಕೇ ಆಗಲ್ಲ. ಅದೇ ಲಿಫ್ಟ್ ವರ್ಕ್ ಆಗುತ್ತೆ, ಇಲ್ಲ ಅಂತಿಲ್ಲ, ಬಟ್ ತುಂಬ ಡಿಲೇ. ಮೇಲೆ ಹೋಗಿ ಕೆಳಗಡೆ ಬರೋಷ್ಟಕ್ಕೆ ಮಿನಿಮಮ್ ಅಂದ್ರೂ ಇಪ್ಪತ್ತು ನಿಮಿಷ ಆಗಿಬಿಡುತ್ತೆ. ಸರಿ ಓಕೆ ಅಂತ ಆ ಆರ್ಡ್ರನ್ನ ಪಿಕಪ್ ಮಾಡಿಕೊಂಡೆ. ಪಿಕಪ್ ಮಾಡಿಕೊಂಡು ಡ್ರಾಪ್ ಕಡೆ ಹೊರಟೆ. ಸೊ ನನ್ನ ಜೊತೆ ನೀ ನೀನಾಕೆ ಒಬ್ಬನೇ ಹೋಗ್ತೀಯಾ, ನಾನು ಬರ್ತೀನಿ ಇರು ಅಂತ ಮಳೆನೂ ಬರೋಕ್ಕೆ ಶುರು ಆಗ್ಬಿಡ್ತು. ಸೊ ನನಗೆ ರೈನ್ ಕೋಟ್ ಹಾಕ್ಕೊಂಡ್ಲ ಬೇಡ ಅಂದರೆ ಒಂದು ಕಡೆ ಬಿಸಿಲು ಬರ್ತಾ ಇದೆ, ಒಂದು ಕಡೆ ಸ್ವಲ್ಪ ಲೈಟಾಗಿ ಹನಿನೂ ಉದುರ್ತಾ ಇದೆ. ಏನು ಮಾಡಲಿ ಅಂತ ಗೊತ್ತಾಗ್ತಾನೆ ಇಲ್ಲ. ಸರಿ ಆಯಿತು ಅಂತ ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಹಿಂಗೆ ಹೋಗೋಣ ಅಂತ ನೋಡಿಕೊಂಡು ಕಸ್ಟಮರು ಮೊದಲೇ ಇನ್ಫಾರ್ಮ್ ಮಾಡಿದ್ದ ಏನಪ್ಪ ಅಂದರೆ, ಸರ್ ಸ್ವಲ್ಪ ಬೇಗ ಎತ್ಕೊಂಡು ಹೋಗಿ ಆರ್ಡ್ರನ್ನ, ಇದು ಬಂದು ಊಟ ಅಲ್ಲಿ ಏಜ್ ಆದವರು ಬೇರೆಯವರು ಇದ್ದಾರೆ, ಸೊ ಅವ್ರಿಗೆ ಕೊಟ್ಟು ಕಳಿಸಿರೋದು, ಸ್ವಲ್ಪ ಬೇಗ ಹೋಗಿ ಅಂತ ಹೇಳಿದರು. ಸರಿ ಅಂತ ನಾನು ಗಾಡಿನ ಸೈಡ್ಗೆ ಹಾಕೋಣ ಅಂತ ಅನ್ನೋ ಅಷ್ಟರಲ್ಲಿ ಮತ್ತೆ ಕಸ್ಟಮರ್ ಫೋನ್ ಮಾಡಿದ್ರು, ಸರ್ ಮಳೆ ಬರ್ತಾ ಇದೆ, ದಯವಿಟ್ಟು ಹುಷಾರಾಯಿತು ಐಟಮು ಅಂತ. ಸರಿ ಓಕೆನಪ್ಪ, ಇನ್ನೇನು ಮಾಡೋಕ್ಕೂ ಆಗಲ್ಲ. ಕಸ್ಟಮರು ಎರಡು ಮೂರು ಸರಿ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ರು, ಅದು ಊಟ ಸರ್ ಬೇಗ ತೊಗೊಂಡೋಗಿ ಅಂತ. ಇನ್ನೇನು ಮಾಡೋಕ್ಕಾಗಲ್ಲ, ಹೋಗೋಣ ಅಂತ ಹೋಗೇ ಬಿಟ್ಟೆ. ಸ್ವಲ್ಪ ಹೊತ್ತು ಗಾಡಿ ಸೈಡ್ಗೆ ಹಾಕಿ ರೈನ್ ಕೋಟ್ ಹಾಕೊಂಡೆ. ಸೊ ರೈನ್ ಕೋಟ್ ಹಾಕೊಂಡ್ಮೇಲೆ ಮತ್ತೆ ಒಂದು ಸ್ವಲ್ಪ ಮಳೆ ಹಂಗೆ ಹನಿ ಉದುರೋಕ್ಕೆ ಕಮ್ಮಿ ಆಯಿತು. ಸೊ ಅದಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಮುಂದೆ ಹೋದೆ, ಸಿಕ್ಕಾಪಟ್ಟೆ ಜೋರಾಗ್ಬಿಡ್ತು. ಇದ್ದಕ್ಕಿದ್ದಂಗೆ ಸಿಕ್ಕಾಪಟ್ಟೆ ಮಳೆ ಜೋರಾಗ್ಬಿಡ್ತು. ಸೊ ನಿಂತು ಹೋಗೋಕ್ಕಂತೂ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ, ನಮ್ಮ ಪರಿಸ್ಥಿತಿ ಹೋಗಲೇಬೇಕು. ಕಸ್ಟಮರ್ ಲೊಕೇಶನ್ ಹತ್ರ ಹೋದ್ಮೇಲೆ ಸ್ವಲ್ಪ ಬ್ಯಾಗು ನೆಂದೋಗಿತ್ತು. ಸೊ ನಾನು ಅಂದ್ಕೊಂಡೆ ಕಸ್ಟಮರ್ ಏನಾದರೂ ಬೈಬೋದಾ ಅಂತ, ಯಾಕಪ್ಪ ಅಂದರೆ ಅದು ಸ್ವಲ್ಪ ನೆಂದಿತ್ತು. ಕೆಲವು ಕಸ್ಟಮರ್ಸ್ ಅರ್ಥ ಮಾಡ್ಕೊತಾರೆ, ಕೆಲವು ಕಸ್ಟಮರ್ಸ್ ಅರ್ಥ ಮಾಡ್ಕೊಳ್ಳಲ್ಲ. ಸೊ ಒಳೊಳಗಡೆನೆ ನಾನು ಓ ಪಕ್ಕ ಇವತ್ತಕ್ಕೂ ಬೈಸ್ಕೊತೀನಿ ಅನ್ನೋ ರೇಂಜಲ್ಲೇ ಹೋದೆ. ಸೊ ಅಲ್ಲಿ ಹೋದ್ಮೇಲೆ ಕಸ್ಟಮರ್ ಲೊಕೇಶನ್ ಹತ್ರ ಒಂದು ಎರಡು ಮೂರು ಸರಿ ಬೆಲ್ ಮಾಡಿದೆ. ಸೊ ಕಸ್ಟಮರು ಬಾಗಿಲೇ ತೆಗ್ದಿಲ್ಲ. ಸೊ ಅದಾದಮೇಲೆ ಮತ್ತೆ ಒಂದು ಸ್ವಲ್ಪ ಹೊತ್ತಿಗೆ ತೆಗೆದ್ರು ಬಾಗಿಲು. ಸೊ ಅವ್ರಿಗೆ ಫುಡ್ ಕೊಟ್ಟೆ, ಏನೂ ಮಾತಾಡಿಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ಬಿಟ್ರು. ನಾನು ನನ್ನ ಪಾಡಿಗೆ ನಾನು ಬಂದ್ಬಿಟ್ಟೆ. ಅಲ್ಲಿಂದ ಇಂದಿರಾನಗರ್ ಕಡೆ ಒಂದು ಆರ್ಡರ್ ಬಿತ್ತು. ಸೊ ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡು ಹೋಗ್ತಿರುವಾಗ ಸೊ ಇವ್ರು ಸಿಕ್ಕಿದ್ರು ನನಗೆ. ಸೊ ಇವ್ರು ಯಾರು ಅಂತ ಗೆಸ್ ಮಾಡಿ ನೋಡೋಣ. ಸೊ ನಮ್ಮ ಹುಡುಗರಿಗೆ ಗೊತ್ತಿರ್ತದೆ. ನಾನು ಲಾಸ್ಟು ಕೆಲವು ತಿಂಗಳ ಹಿಂದೆ ಇವ್ರನ್ನ ಇಂಟರ್ವ್ಯೂ ಕೂಡ ಮಾಡಿದ್ದೆ. ಸೊ ಇವ್ರು ಬಂದ್ಬಿಟ್ಟು ಬಾಲಕೃಷ್ಣ ಬ್ರೋ, ನಮ್ಮ ಆಪರ್ಚುನಿಟಿ ವ್ಲಾಗ್ಸ್ ಯೂಟ್ಯೂಬರು. ಸೊ ಇವರು ಆಟೋ ಓಡಿಸ್ತಿರ್ತಾರೆ. ಸೊ ಇವ್ರು ಇಲ್ಲಿ ಸಿಕ್ಕಿದ್ರು. ಸೊ ಒಂದು ಟೀ ಕುಡ್ಕೊಂಡು ನಮ್ದೊಂಥರ ಸ್ನೇಹ ಚೆನ್ನಾಗಿದೆ. ಅವ್ರು ಆಟೋ ಓಡಿಸೋದು, ನಾವು ಬೈಕ್ ಟ್ಯಾಕ್ಸಿ ಮಾಡೋದು. ಸೊ ಒಂಥರ ಸ್ನೇಹ.
ಅಣ್ಣ, ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಸಾಕು.
ಟೀ ಕೊಡ್ಸೋರು ಸ್ಪೆಷಲ್ ಏನಣ್ಣ?
ಸ್ಪೆಷಲ್ ಎಲ್ಲ ಇಲ್ಲ, ನಮ್ಮ ಏರಿಯಾ ಕಡೆಗೆ ಬಂದ್ರಲ್ಲ ಅದೇ ಸ್ಪೆಷಲ್. ನಿಮ್ಮ ಏರಿಯಾ ಕಡೆಗೆ ಬಂದ್ರೆ ನೀವು ಕೊಡ್ತೀರಿ. ಏ
ಅವಾಗ ಫೋನ್ ಮಾಡಿ ಒಂದು ಅರ್ಧ ಅವರ್ ಮುಂಚೆ.
ಓ, ಫಸ್ಟೇ ಬಾಯ್ ಅಂತ ಹೇಳ್ಬಿಡಕ್ಕೆ ಬರಬೇಡಿ ಈ ಕಡೆ ಅಂತ, ನಾನು ಆ ಏರಿಯಾದಲ್ಲೇ ಇಲ್ಲ ಅಂತ.
ಅಲ್ಲ ಅಣ್ಣ, ಆರ್ಡಿನವ್ರು ಬಂದ್ರಾ? ಓಕೆ ಸರಿ, ನಾನು ಇವಾಗ ಈ ಕಡೆ ಬೆಲ್ಲಂದೂರ್ ಕಡೆ ಬಂದಿದ್ದೀನಿ ಅಂತೀರ.
ಸರಿ ಮಚ್ಚ.
ಮಾತೇ ಇಲ್ಲ.
ಟೈಮ್ ಹತ್ತುವರೆ. ಸೊ ಲಾಸ್ಟ್ ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಿ. ಸೊ ಈ ಒಂದು ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟು ಮನೆ ಕಡೆ ಹೋಗಬೇಕು. ಸೊ ಹೋಗೋಕ್ಕೆ ಮುಂಚೆ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ಬೇಕು ಅನಿಸ್ತು. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ನಿಂತಿರುವುದು ಒಂದು ಹಣದಿಂದ, ಮತ್ತೊಂದು ಅವರ ಅವಶ್ಯಕತೆಗಳಿಂದ. ಸೊ ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಹುಡುಗರಿಗೂ ಒಂದು ಮಾತು ಹೇಳೋದೇನಪ್ಪ ಅಂದರೆ, ಹಣ ಮಾಡಿದ್ರೆ ಎಲ್ಲರೂ ಬಂದೇ ಬರ್ತಾರೆ ನಮ್ಮ ಹಿಂದೆ. ಸ್ನೇಹಿತರೆ, ಸೊ ಈಗ ನಿಮಗೆ ವಿಡಿಯೋ ಎಂಡ್ ಮಾಡೋ ಸಮಯ. ಸೊ ಅರ್ನಿಂಗ್ಸ್ ತಿಳಿಸ್ಬೇಕು. ಇದು ಬಂದು ನಿನ್ನೆ ಮಾಡಿರೋ ಡ್ಯೂಟಿ, ಇವತ್ತು ಎಂಡ್ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂದರೆ ನಿನ್ನೆ ಮನೆಗೆ ಬರೋಷ್ಟಿಗೆ ಸಾಕಾಯಿತು ನಿಜವಾಗ್ಲೂ. ಆ ಮಳೆ ಯಪ್ಪ ಸ್ವಾಮಿ, ನನ್ನ ಗಂಟೆ ಗಂಟ್ಲೆ ಒಂಥರ ಆಗ್ಬಿಡಿದೆ ಆ ಮನೇಲಿ ನೆನ್ಕೊಂಬಂದಿದ್ದಕ್ಕೆ. ಸೊ ಕ ಏನು ಮಾಡೋಕ್ಕಾಗಲ್ಲ, ಕಮಿಟ್ಮೆಂಟ್ ಇದ್ದಾಗ ಕಷ್ಟಪಡಲೇಬೇಕು. ಓಕೆ ಬನ್ನಿ, ಈಗ ನಿಮಗೆ ಫೈನಲ್ ಆಗಿ ಅರ್ನಿಂಗ್ಸ್ ತೋರಿಸಿ ಎಷ್ಟಾಯಿತು ಏನು ಅಂತ ಈ ಒಂದು ವೀಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ನೋಡಿ, ಪೋರ್ಟ್ರಲ್ಲಿ ಬಂದುಬಿಟ್ಟು ಎಂಟು ಟ ಆರ್ಡ್ರನ್ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಎಂಟು ಆರ್ಡ್ರಿಗೆ ನಮಗೆ ಆಗಿರೋದು ಸಾವಿರದ ನಾನ್ನೂರ ಹತ್ತು ರೂಪಾಯಿ. ಸೊ ಇದು ಇವತ್ತು ಇವತ್ತಿನ ಆರ್ಡರ್ಸು. ಸೊ ಎಲ್ಲ ಲೋಕಲ್ಲು ಲಾಂಗು ಎರಡು ಮಿಕ್ಸ್ ಮಾಡ್ಕೊಂಡು ಹೊಡ್ತಿದ್ದೀನಿ. ಟೋಟಲು ಏಳು ಅಂದರೆ ಎಂಟು ಅವರ್ ಲಾಗಿನ್ ಇದರಲ್ಲಿ ಪೋರ್ಟ್ರಲ್ಲಿ ಬಂದ್ಬಿಟ್ಟು ಎಂಟು ಅವರ್ ಲಾಗಿನು. ಸೊ ಸಾವಿರದ ನಾನ್ನೂರ ಹತ್ತು ರೂಪಾಯಿ ಆಗಿದೆ. ಅದಾದಮೇಲೆ ರ್ಯಾಪಿಡೋ. ಸೊ ರ್ಯಾಪಿಡೋದಲ್ಲಿ ಎಷ್ಟಪ್ಪ ಆಯ್ತಂತಂದರೆ ನೋಡಿ ಇಲ್ಲಿ ಎರಡು ಆರ್ಡ್ರ್ ಕಂಪ್ಲೀಟ್ ಮಾಡಿದ್ದೀನಿ, ನಾನ್ನೂರ ಎಪ್ಪತ್ತ ಎರಡು. ಸೊ ಅದರಲ್ಲಿ ಎರಡು ಆರ್ಡ್ರೆ, ಲಾಂಗ್ ಆರ್ಡ್ರ್ ಒಂದು, ಎರಡು ಲಾಂಗ್ ಆರ್ಡ್ರೆ ಆಲ್ಮೋಸ್ಟು. ಸೊ ಅದಾದಮೇಲೆ ಈಗ ಎರಡು ಕೌಂಟ್ ಮಾಡೋಣ ಎಷ್ಟಾಯಿತು ಎಷ್ಟು ಏನು ಅಂತ. ಪೋರ್ಟ್ರಲ್ಲಿ ಒನ್ ಫೋರ್, ಒಂದು ನಿಮಿಷ, ಒನ್ ಫೋರ್ ಒನ್ ಜೀರೋ ಪೋರ್ಟ್ರಲ್ಲಿ ಒನ್ ಫೋರ್ ಒನ್ ಜೀರೋ, ರ್ಯಾಪಿಡೋದಲ್ಲಿ four seven two seven two ಸಾವಿರದ ಎಂಟುನೂರ ಎಂಬತ್ತ ಎರಡು. ಲಾಗಿನ್ ಅವರ್ಸ್ ಬಂದುಬಿಟ್ಟು ಇದರಲ್ಲಿ ಒಂದು ಎಂಟು ಅವರ್ಸು, ಇದರಲ್ಲಿ ಒಂದು ಮೂರು ಅವರು, I think ಹತ್ತು ಹನ್ನೊಂದು ಅವರು. ಮನೆಗೆಲ್ಲ ಹೋಗೋಷ್ಟಕ್ಕೆ ಹನ್ನೆರಡು ಅವರ್ ಆಯಿತು. ಸೊ ಹನ್ ಹನ್ನೊಂದು ಅವರು ಕರೆಕ್ಟಾಗಿ eleven hours login hours. So ಹನ್ನೊಂದು ಅವರ್ ಲಾಗಿನ್ ಅವರ್ಸ್ಗೆ ಇವತ್ತಿನ ಅರ್ನಿಂಗ್ಸು ಸಾವಿರದ ಎಂಟುನೂರ ಎಂಬತ್ತ ಎರಡು. ಸೊ.
ಈ ಒಂದು ಅಮೌಂಟ್ ಮಾಡೋಕ್ಕೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಮಾತಲ್ಲಿ ಹೇಳೋಕ್ಕೆ ಆಗಲ್ಲ. ಸೊ ಮಳೆಯಲ್ಲೆಲ್ಲ ನಿಂತ್ಕೊಂಡು, because ಏನಕ್ಕೆ ಹೋದ್ರೆ ಕಮಿಟ್ಮೆಂಟ್ ಜಾಸ್ತಿ ಇತ್ತು, ಅದಕ್ಕೋಸ್ಕರನೇ ಇದ್ದು ಮಾಡ್ಕೊಂಡು ಬರೋ ಪರಿಸ್ಥಿತಿ ಇತ್ತು ಅಷ್ಟೇ. ಸೊ ನನ್ನ ಲೈಫ್ ನನ್ನ ನಂದು ಹೆಂಗಂದರೆ ಕಮಿಟ್ಮೆಂಟ್ ಜಾಸ್ತಿ ಇದ್ದಾಗ ಜಾಸ್ತಿ ಹೊತ್ತು ಇದ್ದು ಎಷ್ಟು ಬೇಕೋ ಅಷ್ಟು ದುಡ್ಕೊಂಡ್ಬರ್ತೀನಿ. ಕಮಿಟ್ಮೆಂಟ್ಸ್ ಕಮ್ಮಿ ಇದೆ ಅಂದ್ಬಿಟ್ರೆ ಬಂದ್ಬಿಡ್ತೀನಿ. ಏನಕ್ಕಪ್ಪ ಅಂದರೆ ವೀಡಿಯೋ ಎಡಿಟಿಂಗು ಅದು ಇದು ತುಂಬ ಪೆಂಡಿಂಗ್ ಇರ್ತದೆ. ಸೊ ಅದಕ್ಕೆ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮುಗಿಸೋಕೆ ಮುಂಚೆ ತುಂಬ ಕಷ್ಟಪಟ್ಕೊಂಡು ವೀಡಿಯೋ ಡ್ಯೂಟಿ ಮಾಡಿ ವೀಡಿಯೋ ಮಾಡಿ ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಕಡೆಯಿಂದ ಸಪೋರ್ಟ್ ಮಾಡಿ ಅಂತ ಹೇಳಿ ಅಷ್ಟೇ ಕೇಳೋದು, ಇನ್ನೇನು ಕೇಳಲ್ಲ. ಸೊ ಏನಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆದಷ್ಟು ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಷ್ಟೇ, ಇನ್ನೇನಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತು ಬೈ ಫ್ರೆಂಡ್ಸ್.